ಒಂದಷ್ಟು ಪ್ಲ್ಯಾನ್ಸ್ ಇದೆ ನನಗೆ ಆಲ್ರೆಡಿ. ತಿರ್ಗೋ ವರ್ಷದಲ್ಲಿ 3 ದಿನ ಕಳೆದೋಯ್ತು. And welcome to our channel. Hello. ಏನು ಚಾಲೆಂಜು ಅಂತ ಹೇಳ್ಬಿಡ್ತೀನಿ ಗೈಸ್. ನೀವು ಒಂಚೂರು ವಾಯ್ಸ್ ಗೀಸ್ ಏನು ಕಟ್ ಮಾಡಲ್ಲ ಅಲ್ವಾ? ಪಳ ಪಳ ಅಂತ ಸ್ಕಿನ್ನು ಹೊಳ್ದಂಗೆ. ಆ್ಯಕ್ಚುಲಿ ಈ ಮನೆ ಕಟ್ತಿರೋದು. ಬಾ ಸಂಜು, ನೋಡ್ಕಬರೇ. ಹೇ, ಇರಲಿ ಬಾ ಸಂಜು. ಬಾಡಿಗೆ ಅಥವಾ ಬೋಕ್ಯಕ್ಕೆ ಬಿಡೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಂತೂ 2 BHKನೇ ಕಟ್ಬೋದು, ಅಷ್ಟು ಜಾಗ ಇದೆ.
ಇದು ದಾಸವಾಳದ ಗಿಡ.
ಒಂದ್ಸತಿ ಬೌನ್ಸ್ಕೊ ಬರ್ತೀನಿ ನಿನ್ನ ಮೀನು ಸಾರ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel PoojaKumarvlogs. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಇವತ್ತು ಬಂದುಬಿಟ್ಟು ಹುಣ್ಣಿಮೆ ಇದೆ. ಸೊ ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡಬೇಕು. ಆ್ಯಂಡ್ ಒಂದಷ್ಟು ಪ್ಲ್ಯಾನ್ಸ್ ಇದೆ ನನಗೆ ಆಲ್ರೆಡಿ. ವರ್ಷದಲ್ಲಿ 3 ದಿನ ಕಳೆದೋಯ್ತು. ಆ್ಯಂಡ್ ಅಸೈನ್ಮೆಂಟ್ ಇನ್ನೂ ಕಂಪ್ಲೀಟ್ ಮಾಡಿಲ್ಲ, ಅಸೈನ್ಮೆಂಟ್ ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ನನ್ನದೇ ಆದಂತಹ ಒಂದು ದಿನಚರಿನ ಬರ್ಕೋಬೇಕು, ಡೈಲಿ ಅದನ್ನೇ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮ್ಮ ಜೊತೆ ಏನೋ ಒಂದು ಶೇರ್ ಮಾಡ್ಕೋಬೇಕು. ಲೈಕ್ ಏನಂದರೆ, ಒಂದು ಚಾಲೆಂಜ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಒಂದು 100 days challenge. ಅದನ್ನು ಶುರು ಮಾಡೋಕ್ಕೆ ಮೊದಲು 21 ಡೇಸ್ ಚಾಲೆಂಜಾಗಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. 21 ಡೇಸ್ ಕಂಪ್ಲೀಟ್ ಮಾಡಿದರೆ ಖಂಡಿತವಾಗ್ಲೂ 100 ಡೇಸ್ ಕಂಪ್ಲೀಟ್ ಮಾಡ್ಬೋದು. ಆ್ಯಂಡ್ ಈ 21 ಡೇಸು ಆ 100 ಡೇಸ್ಗೆ ಆ್ಯಡ್ ಆಗುತ್ತೆ ಫ್ರೆಂಡ್ಸ್. ಸೊ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ ನೋಡೋಣ. ಆದರೆ ಇವತ್ತಿನ ವೀಡಿಯೋದಲ್ಲೇ ನಾನು ನಿಮಗೆ ತಿಳಿಸ್ತೀನಿ. ಸೊ ಇವಾಗ ತಾನೇ ಎದ್ಬಿಟ್ಟು ಲೈಕ್ ಫ್ರೆಶ್ ಅಪ್ ಆಗಿ ಡಿಟಾಕ್ಸ್ ಡ್ರಿಂಕ್ ಎಲ್ಲ ಕುಡಿದು ಇವಾಗ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಂದೆ. ಅದೇ ಚಪಾತಿ ಮಾಡಿಬಿಟ್ಟು ಅವ್ರಿಗೆ ಕೊಡಬೇಕು. ನಾನು ಪಪಾಯ ಇದೆ, ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವರ್ಷದ ನನ್ನ ಮೇನ್ ಗೋಲ್ಗಳೇನು ಅಂತ ತಿಳಿಸೋದೇ ಈ ವ್ಲಾಗ್ ಆಗಿರುತ್ತೆ ಗೈಸ್. ಲಾಸ್ಟ್ ವ್ಲಾಗಲ್ಲೂ ನಾನು ಹೇಳಿದ್ದೆ ಏನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ. ಇದು ಅದೇ ವ್ಲಾಗ್ದು, ಬಟ್ ಅದು ಎಂಡ್ ಮಾಡಿ ಇದು ಹೊಸ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಈ ವ್ಲಾಗಲ್ಲಿ ನನಗೆ ಅದೇ ಈ ವರ್ಷದಲ್ಲಿ ಮೇಯ್ನ್ ನಾನು ಯಾವುದ್ರ ಮೇಲೆ ಫೋಕಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಸೊ ನೋಡೋಣ, ನನ್ನ ಜರ್ನಿ ಜೊತೆ ನಿಮ್ಮ ಜರ್ನಿಗಳು ಮ್ಯಾಚ್ ಆಗ್ಬೋದು ಅನ್ಕೋತೀನಿ. ತುಂಬ ಜನರ ಲೈಫ್ ಜೊತೆ ನಾನು ರಿಲೇಟ್ ಆಗ್ತೀನಿ ಅಂತ ಅನ್ಕೋತೀನಿ. ಅಂಥವರು ಖಂಡಿತವಾಗ್ಲೂ ನನ್ನ ವಿಡಿಯೋ ನೋಡೇ ನೋಡ್ತೀರಾ, ಇಷ್ಟ ಆಗೇ ಆಗುತ್ತೆ. ಸೊ ಹೇಳ್ತೀನಿ, ಹೇಳಾದ್ಮೇಲೆ ನಿಮಗೆ ಅರ್ಥ ಆಗುತ್ತೆ. ಅವಾಗ ನೀವು ನನ್ನ ಜೊತೆ 100 ಡೇಸ್ ಚಾಲೆಂಜ್ನ ಮಾಡ್ಬೋದು. ಸೊ ಬನ್ನಿ ನೋಡೋಣ, ಇವತ್ತು ಏನೆಲ್ಲ ಆಗುತ್ತೆ ಗೊತ್ತಿಲ್ಲ. ಸೊ ಇವತ್ತು ಏನೂ ಪ್ಲ್ಯಾನ್ ಮಾಡಿಲ್ಲ ನಾನು ಡೇಗೆ, ಇವಾಗ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇನ್ನು ಮುಂದೆ ದಿನಗಳನ್ನ ವೇಸ್ಟ್ ಮಾಡಬಾರ್ದು. It's important to achieve something ಅಂತ ಅಂದ್ಕೊಂಡಿದ್ದೀನಿ. ಸೊ ಎಸ್, ಈ ವರ್ಷನ ಸಕ್ಸಸ್ಫುಲ್ಲಾಗಿ ಕಳೆಯೋಣ. ನಂತರನೇ ನೀವು ಗುರಿ ಇಟ್ಕೊಂಡಿದ್ರೆ ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ, ಆಯಿತಾ? ನಾನು ನಿಮಗೆ ಹೇಳ್ತೀನಿ ಏನಿದೆ, ಏನು ಅಂದ್ಕೊಂಡಿದ್ದೀನಿ ಅಂತ. ಅದು ನಿಮ್ಗೆ ರಿಲೇಟ್ ಆಗ್ಬೋದು ಅಂತ I hope. So ಬನ್ನಿ, ಕಂಟಿನ್ಯೂ ಮಾಡೋಣ ವೀಡಿಯೋನ.
ಸೊ ಕೆಲಸಗಳು ಬೇಗ ಮುಗಿಸ್ಬೇಕು ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಟ್ಟು ದಿಯಾನ ರೆಡಿ ಮಾಡ್ತಾಯಿದ್ದೀನಿ ಇಲ್ಲಿ.
ಯಾಕೆ ಅಳ್ತಿದ್ಯಾ? ಚಪಾತಿ ನೋಡಿ, ರೆಡಿ ಆದ ತಕ್ಷಣ ಇವಳಿಗೆ ಚಪಾತಿ ಕೊಡಬೇಕು ಈಗ. ಎಲ್ಲಿ ಹೆಂಗ್ ರೆಡಿ ಆಗಿದೆ ನೋಡ್ತೀನಿ, ಈ ಕಡೆ ತಿರುಗು. ರೆಡಿನಾ? ಫುಲ್ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿ. ಏನಕ್ಕೆ ರೆಡಿ ಆಗಿದೆಯಾ ಪಪ್ಪು? ಯಾಕೆ ರೆಡಿ ಆಗಿದೆ? ಚಪಾತಿ ಇಟ್ಬೇಕಾ? ಏನಕ್ಕೆ? ಅಂದ್ರೆ ಏನು?
Good morning.
Good morning.
Welcome to our channel. Please subscribe ಆಗಿ,
ಸಬ್ಸ್ಕ್ರೈಬ್ ಆಗಿ, ಪೂರ್ತಿ
ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ.
ಪೂರ್ತಿ ವಿಡಿಯೋ
ಆಮೇಲೆ ಸಿಗ್ತೀವಿ.
ಮನೆ ಸಿಗ್ತೀವಿ.
ಚಪಾತಿ ತಿನ್ನಬೇಕು,
ಚಪಾತಿ ತಿನ್ಬೇಕಾ?
ಹೊಟ್ಟೆ ಹಸಿವಾಗಿದೆ. ಓಕೆ, ಇವಾಗ ಚಪಾತಿ ಇಟ್ಟು ಅಂತಿದೆ, ಅವ್ರಿಗೆ ಚಪಾತಿ ಮಾಡಿಕೊಡ್ತೀನಿ ಗೈಸ್. ಎಲ್ಲ ಮಾಡಿಬಿಟ್ಟು ಮುಗಿಸ್ಬಿಟ್ಟು ಇವತ್ತು ಏನು ಚಾಲೆಂಜು ಅಂತ ಹೇಳ್ಬಿಡ್ತೀನಿ, ಏನು ಚಾಲೆಂಜ್ ತಗೋಬೇಕಂತಿದ್ದೀನಿ ಆ್ಯಂಡ್ ಏನು ಎತ್ತ ಈ ವರ್ಷದ ವಿಷನ್ಸ್ ಎಲ್ಲ ಇವತ್ತೇ ಶೇರ್ ಮಾಡ್ಕೊಬಿಡ್ತೀನಿ ಗೈಸ್ ಈ ವ್ಲಾಗಲ್ಲಿ. ಸೊ ವೇಟ್ ಮಾಡ್ತಾಯಿರಿ. ಅವ್ನು ನೋಡಿ ಗಾಡೀಲಿ ಕೂರಿಸ್ತಾಳಂತೆ ಅದನ್ನ, ಅದು ಕೂತ್ಕೊಳ್ಳುತ್ತಪ್ಪ. ಇವ್ಳ ಕತೆ ಒಂದೆರಡಲ್ಲ ನೋಡಿ, ಇಲ್ಲಿ ಅಲ್ಲಿ ಹೌದು ಅಲ್ಲಿ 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 ಒಳಗಡೆ ಬೇರೆ ಒಂದು ಚೇರ್ ಬಿಸಾಕವಳೆ. ಎಷ್ಟು ಕತೆ ಮಾಡ್ತಾಳೆ ಗೊತ್ತಾ? ಗೊಂಬೆಗಳು ಇನ್ನೂ ಈಗಪ್ಪ 2-3 ಬ್ಯಾಗಷ್ಟು ಐತೆ, ಎಲ್ಲನೂ ಎತ್ತಿ ಆಟದ ಮೇಲೆ ಇಟ್ಟಿದ್ದೀನಿ. ಹಲೋ, ಏನು ಮಾಡ್ತಿದೀಯಾ?
ಹಲೋ,
ಓ, ಮಾತಾಡೋದು ಕೇಳಿಸ್ತಿಲ್ವಾ ದಿಯಾ? ಏನು ಮಾಡ್ತಿದ್ಯಾ? ಪಾಪು ಏನು ಮಾಡ್ತಿದ್ದಾಳೆ? ಹಾಂ, ಚಪಾತಿ ಮಾಡ್ತಿದೀಯಾ? ಬರ್ತೀನಿ ಊಟಕ್ಕೆ, ಬೇಗ ಮಾಡಿಡು ದಿಯಾ. ಪಾಪು ಎಲ್ಲಿ? ಅಯ್ಯೋ ಪಾಪು ಯಾಕೆ ಆ ಥರ ಬೀಳ್ಸಿದ್ಯಾ ಪಾಪ? ಸೊ ಗೈಸ್, ನಾನು ಹೇಳಿದ್ದೆ ಅಲ್ವಾ ಚಾಲೆಂಜ್ ತಗೋತೀನಿ ಅಂತ, ಅದು ಬಂದ್ಬಿಟ್ಟು ನೆನ್ನೆ. ಇವಾಗ ಏನು ನೋಡಿದ್ರು ಇದಿಷ್ಟು ನೆನ್ನೆ ನಡೆದಿರೋದು ಗೈಸ್. ಸೊ ಇವತ್ತು ನೆಕ್ಸ್ಟ್ ಡೇ ನಾನು ವೀಡಿಯೋ ಮಾಡ್ತಿದ್ದೀನಿ. ಬೆಳಗ್ಗೆನೇ ಎದ್ದು, ಭಾನುವಾರ ಇವತ್ತು ನಮ್ಮ ಮನೆ ದೇವ್ರ ವಾರ, ಹಾಗೆಯೇ ನಮ್ಮ ಮನೆ ದೇವ್ರದ್ದು ಜಾತ್ರೆ ಕೂಡ ನಡೀತಿದೆ. ಸೊ ರಾಕ್ಷಸ ಸಂಹಾರ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಕುಂದೂರ ಹತ್ರ ಚಿಕ್ಕ ದೇವಮ್ಮ ಅವರು ರಾಕ್ಷಸ ಸಂಹಾರ ಮಾಡ್ತಾರಲ್ಲ ಅದು. ಸೊ ಅದೇ ನಮ್ಮ ಮನೆ ದೇವರು ಜಾತ್ರೆ ಇತ್ತು. ನೆನ್ನೆನೂ ಪೂಜೆ ಮಾಡಿದ್ದಾಯಿತು, ಇವತ್ತು ಮಾಡಿದ್ದೀನಿ. ನೆನ್ನೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಿಲ್ಲ, ಕೆಲಸನೇ ಏನು ತೋರಿಸೋದು ನಿಮಗೆ ಅಂತ. ಸೊ ಇವತ್ತು ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ ಗೈಸ್. ಸೊ ಇವಾಗೆಲ್ಲ ಪೂಜೆ ಮುಗೀತು. ಸೊ ಇವಾಗ ತಾನೇ ಪೂಜೆ ಎಲ್ಲ ಮುಗೀತು. ಸೊ ಮನಸ್ಸು ಪ್ರಶಾಂತವಾಗಿದೆ. Thank you ದೇವ್ರೇ, thank you for everything. ನೋಡಿ ಇರಿ ಒಂದು ನಿಮಿಷ, ಹಂಗೆ ನಾನು ದೇವ್ರು ತೋರಿಸ್ತೀನಿ.
ಓ, ಇವಾಗ ತಾನೇ ಪೂಜೆ ಎಲ್ಲ ಮುಗಿಸ್ದೆ, ಮನೆ ಕೆಲಸನೂ ಮುಗ್ದಿದೆ. ನನ್ನ ಮಗಳು ಇವಾಗ ತಿಂಡಿ ತಿಂದ್ಬಿಟ್ಟು ಹೆಂಗೆ ಆಡ್ತಾಳೆ ನೋಡಿ. ಸೊ ಏನು ಚಾಲೆಂಜು ಅಂತ ಹೇಳ್ಬಿಡ್ತೀನಿ ಗೈಸ್, because ಇವಾಗ ನಾನು ನಮ್ಮ ಅಕ್ಕನ ಮನೆಗೆ ಹೋಗ್ತಿದ್ದೀನಿ, ಹೋಗಾದ್ಮೇಲೆ ಮಾತಾಡೋಕ್ಕಾಗಲ್ಲ. ಸೊ ಏನು ಚಾಲೆಂಜು ಅಂತ ಇವಾಗಲೇ ಹೇಳ್ಬಿಡ್ತೀನಿ ನಿಮಗೆ. ಸೊ ಗೈಸ್, ಇವಾಗ ತಾನೇ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿಸ್ಬಿಟ್ಟು ನಾನು ಬಂದೆ. ಯಾಕಪ್ಪ ಅಂದರೆ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ನಾನು ಏನೋ ಒಂದು ಚಾಲೆಂಜ್ ತಗೋತೀನಿ ಅಂತ 100 ಡೇಸು. ಸೊ ಅದೇನು ಚಾಲೆಂಜು ಅಂತ ಅಂದ್ಬಿಟ್ಟು ಹೇಳ್ತೀನಿ ನಿಮಗೆ ಇವಾಗ. ಸೊ ಅದೇನು ಚಾಲೆಂಜಪ್ಪ ಅಂತಂದರೆ, ನಾನು ಒಂದು ಕನ್ಸಿಸ್ಟೆನ್ಸಿ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ that ಎಲ್ಲದರಲ್ಲೂ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಸಕ್ಸಸ್ ಆಗ್ತೀವಿ. ಹಾಗಾಗಿ ಸೊ ಯಾವ ಥರನಪ್ಪ ಈ ಕನ್ಸಿಸ್ಟೆನ್ಸಿ ಚಾಲೆಂಜು ಅಂತ ನಿಮ್ಗೆ ಹೇಳಬೇಕು ಅಂದರೆ, ಲೈಕ್ ಎಲ್ಲದರಲ್ಲೂ ಕನ್ಸಿಸ್ಟೆನ್ಸಿ ಅಂದರೆ ಎಕ್ಸಸೈಸ್ ಮಾಡೋದ್ರಲ್ಲಾಗಿರ್ಬೋದು, ಡಯಟ್ ಮಾಡೋದ್ರಲ್ಲಾಗಿರ್ಬೋದು. ಸೊ ಇದೆರಡರಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೆ ಬೇಗನೆ ವೆಯ್ಟ್ ಲಾಸ್ ಆಗ್ಬೋದು. ಆ್ಯಂಡ್ ಇನ್ನೊಂದು ಯೂಟ್ಯೂಬಲ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋದ್ರಲ್ಲಿ ಕನ್ಸಿಸ್ಟೆನ್ಸಿ ಅಂದರೆ ಡೈಲಿ ಒಂದೊಂದು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಡೈಲಿ ಒಂದೊಂದು ಅಪ್ಲೋಡ್ ಮಾಡಲೇಬೇಕು. ಇದೊಂಥರ ಚಾಲೆಂಜು ನನಗೆ. ಸೊ ಈ ಥರ ಡೈಲಿ ಒಂದೊಂದು ಅಪ್ಲೋಡ್ ಮಾಡೋ ಥರ ಕನ್ಸಿಸ್ಟೆನ್ಸಿ ಚಾಲೆಂಜು. ಆ್ಯಂಡ್ ಅದಾದಮೇಲೆ ಲೈಕ್ ಇವಾಗ ನಾನು ಏನೇನೆಲ್ಲ ಕಲ್ತಿದ್ದೀನಿ, ನನಗೆ ಏನೇನು ಗೊತ್ತು. ಫಾರ್ ಎಕ್ಸಾಂಪಲ್, ಇವಾಗ ಡೈಲಿ ಓದಬೇಕು ನಾನು ಡಿಗ್ರಿಗೆ ಅಲ್ವಾ. ಸೊ ಡಿಗ್ರಿ ಎಕ್ಸಾಮ್ಸ್ ಬಂದಾಗ ತಡಬಡ ಅಂತ ಓದ್ಕೊಂಡು ಬರೆಯೋದು ತುಂಬ ಕಷ್ಟ. ಸೊ ಡೈಲಿ ಓದೋದ್ರಿಂದ ನನಗೆ ಕಷ್ಟ ಆಗೋಲ್ಲ. ಸೊ ಓದೋದ್ರಲ್ಲಿ ಒಂದು ಕನ್ಸಿಸ್ಟೆನ್ಸಿ. ಹಾಗೆಯೇ ಇವಾಗ ನಾನು ಏನು ಕಲ್ತಿದ್ದೀನಿ ಸ್ವಲ್ಪ ಸ್ವಲ್ಪ, ಟೈಲರಿಂಗ್ ಆಗಿರ್ಬೋದು, ಕುಚ್ಚು ಆಗಿರ್ಬೋದು, ಮತ್ತು ಆರಿ ವರ್ಕ್ ಆಗಿರ್ಬೋದು, ಆ್ಯಂಡ್ ಇನ್ನೊಂದಷ್ಟು ನನಗೆ ಕಲಿಬೇಕು ಅಂತ ಇದೆ. ಸೊ ಅದೆಲ್ಲದ್ರದ್ದು ಪ್ರಾಕ್ಟೀಸ್ ಡೈಲಿ ಮಾಡಿದಾಗ್ಲೇ ನಾವು ನಮಗೆ ಅದು ಪರ್ಫೆಕ್ಟಾಗಿ ಬರೋಕ್ಕೆ ಸಾಧ್ಯ. ಸೊ ಅದರಲ್ಲೆಲ್ಲ ಒಂದು ಕನ್ಸಿಸ್ಟೆನ್ಸಿ ಡೈಲಿ ಮಾಡಿ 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 ಕನ್ಸಿಸ್ಟಾಗಿ ಅಂದರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ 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 ಪರ್ಫೆಕ್ಟ್ ಆಗ್ಬೋದು ನಾವು. ಸೊ ಪ್ರಾಕ್ಟೀಸು ಕನ್ಸಿಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಬೇಕು ನಾನು. ಸೊ ಇದೆಲ್ಲದರಲ್ಲೂ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು ನಾನು. ಸೊ ಏನೇನೆಲ್ಲ ವಿಷಯದಲ್ಲಿ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತೀನಿ, ಸೊ ಅದನ್ನು ಒಂದು ಬರೆದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಅದು ನಿಮಗೆ ಗೊತ್ತಾಗುತ್ತೆ ಆವಾಗ. ಲೈಕ್ ಇದು ಇವಾಗ ಫಾರ್ ಎಕ್ಸಾಂಪಲ್ ಪ್ರಾಕ್ಟೀಸ್ ಟೈಲರಿಂಗ್, ಈಗ ಒನ್ ಡೇ ಟಾಸ್ಕು. ಆ ಟಾಸ್ಕಲ್ಲೇನು upload YouTube video, do 1 hour exercise, eat healthy food, practice tailoring, practice aari work, practice ಕುಚ್ಚು, ಲೈಕ್ that ಬರೆದ್ಬಿಟ್ಟು ಒಂದು ಬಾಕ್ಸ್ ಥರ ಹಾಕ್ಬಿಟ್ಟು ಇವತ್ತು ಏನೇನು ಮಾಡಿದ್ದೀನಿ ಅದಕ್ಕೆ ಟಿಕ್ ಮಾರ್ಕ್ ಹಾಕೋದು. ಸೊ ಆ ಥರ ಇಷ್ಟು ಟಾಸ್ಕ್ನ ನಾನು ಡೈಲಿ ಕಂಪ್ಲೀಟ್ ಮಾಡಲೇಬೇಕು. ಆ ಥರ ಕನ್ಸಿಸ್ಟೆನ್ಸಿ ಚಾಲೆಂಜ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ, ಎಲ್ಲ ಆಗಲೇಬೇಕು, ಮಾಡಲೇಬೇಕು ಅಟ್ ಎನಿ ಕಾಸ್ಟ್ ಅಂತ ಅಂದ್ಕೊಂಡಿದ್ದೀನಿ. Because ನನಗೆ ಒಂದು ಸೆಲ್ಫ್ ಡಿಸಿಪ್ಲಿನ್ ಬರಬೇಕು ಅಂತ ಅಷ್ಟೇ. ಸೊ ನೋಡೋಣ ಗೈಸ್ ಏನಾಗುತ್ತೆ ಅಂತ. ಇವಾಗ ನಾನು ನಮ್ಮ ಅಕ್ಕನ ಮನೆಗೆ ಹೋಗಬೇಕು, ಹೋಗಿದ್ದು ಬರೋಣ ಬನ್ನಿ, ಏನಾಗುತ್ತೆ ನೋಡೋಣ. ನಮ್ಮ ಅಕ್ಕ ಏನು ಮಾಡ್ತಾಳೆ ಗೊತ್ತಿಲ್ಲ, ಸುಮ್ಮನೆ ಅಲ್ಲಿ ತೋರಿಸ್ತೀನಿ, ಹೋಗಿ ಹೇಳ್ತೀನಿ ನಿಮಗೆ ಏನಕ್ಕೆ ಹೋಗ್ತಿದ್ದೀನಿ ಅಂತ. ಸೊ ಬನ್ನಿ ಹೋಗೋಣ, ಆಯಿತಾ? ಬನ್ನಿ. ಇವಾಗ ನಾನು ನಮ್ಮ ಅಕ್ಕನ ಮನೆಗೆ ಹೋಗ್ತಿದ್ದೀವಿ ನಾವು, ನಾನು ಹಸ್ಬೆಂಡ್ ಮತ್ತು ಪಾಪ ಅವ್ರಿಗೆ ರಜಾ ಇದೆ ಇವತ್ತು, ಸಂಡೇ ಅಲ್ವಾ.
ಸೊ ಪಾಪು ರೆಡಿ ಆಗ್ಬಿಟ್ಟು ನೋಡಿ. ದಿಯಾ, ಎಲ್ಲಿಗೆ ಹೋಗ್ತಿದ್ದೀವಿ? ಎಲ್ಲಿಗೆ ಹೋಗ್ತಿದ್ದೀವಿ? ದೇವಸ್ಥಾನಕ್ಕೆ ಎಲ್ಲಿ ಹೋಗ್ತಿದ್ದೀವಿ? ಭಾನು ಮನೆಗೆ. ಸ್ವಲ್ಪ ಬಟ್ಟೆ ಇದೆ, ಆಲ್ರೆಡಿ 2 ಗಂಟೆ ಆಗ್ಬಿಟ್ಟಿದೆ. ಬಟ್ಟೆ ಒಣಗಾಕ್ಬಿಟ್ಟು ಹೋಗ್ತೀವಿ ಗಾಯ್ಸ್. ಸೊ ಬೆಳಕು ಮುಖದ ಮೇಲೆ ಬಿದ್ದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಅಲ್ವಾ? ಪಳ ಪಳ ಅಂತ ಸ್ಕಿನ್ನು ಹೊಳ್ದಂಗೆ. ಮಾಯ್ಶ್ಚರೈಸರ್ ಬಿಟ್ಟು ಇನ್ನೇನು ಹಚ್ಚಿಲ್ಲ ನಾನು.
ನಮ್ಮ ಅಕ್ಕ ಅವ್ರ ಮನೆಗೆ ಬಂದಾಯಿತು ಗೈಸ್. ಸೊ ಇಲ್ಲಿ ನಮ್ಮ ಅಕ್ಕ ಆಚೆ ನಿಂತಿದ್ದಾಳೆ. ಇವಳು ಬಂದು ನಮ್ಮ ಮಾವನ ಮಗಳು. ಸ್ಕೂಲು ನಮ್ಮ ಅಕ್ಕ ಅವ್ರ ಮನೆ ಎದುರುಗಡೆನೇ ಇರೋದು. ಸೊ ಬಂದ್ಬಿಟ್ಟು ಮಾತಾಡ್ತಿದ್ಲು.
1 kg ಅಲ್ಲ, ಅರ್ಧ kg ಅದು. 1 kg ಅಂದವ್ರು ಯಾರು.
ಜೂಮ್ ಮಾಡ್ಬಿಟ್ಟಿದ್ದೆ ನನಗೆ, ಅದಕ್ಕೆ 1 kg.
ಹಿಂಗೆ ಹಾಕ್ತೀನಿ ಒಂಚೂರು ವಾಯ್ಸ್ ಗೀಸ್ ಏನೂ ಕಟ್ ಮಾಡಲ್ಲ ನಾನು. ಇದು ನಮ್ಮ ಊರಿನ ನೈಟಿ ಇವ ಕಂಡ್ರಲ್ಲ,
ಹಾಗಂತ ಹಾಕ್ಬಿಡು.
ಹಂಗೆ ಹಾಕೋದು, ಅದಕ್ಕೆ ಮಾಡ್ಕೊತವನಿ.
ಚೆನ್ನಾಗಿ ಅಂತ ಏನು ಮಾತಾಡಕಣ ಹೋಗಿ ನೋಡ್ಕೊಂಬರಕ್ಕೆ ನಾನು
ಬಾ ಸಂಜು, ನೋಡ್ಕಬರೇ.
ಏನು ನೋಡ್ಲಿ?
ಏ ಇರ್ಲಿ ಬಾ ಸಂಜು, ಕಟ್ಟಿದಾಳೆ.
ನೀವು ನೋಡಕತ್ತಾರೆ ಎಷ್ಟು ಹೊಡೆತವ್ರ.
ನಮ್ಮ ಅಕ್ಕ ಅವರು ಮನೆ ಕಟ್ಟಿಸ್ತವ್ರೆ ಫ್ರೆಂಡ್ಸ್. ಸೊ ಎಷ್ಟಕ್ಕೆ ಬಂದಿದೆ ಮನೆ ಕನ್ಸ್ಟ್ರಕ್ಷನ್ನು ಅಂತ ನೋಡೋಕ್ಕೆ. ಮನೆ ಮೇಲ್ಗಡೆ ಮನೆ ಇದು. ಹಾಕವ್ರ ಸಾಕು ಅಲ್ವಾ? ಎಲ್ ಶೇಪು ಇಷ್ಟೊಂದು ಚಿಕ್ಕದು ನಂಗೆ ಫೀಲ್ ಆಯ್ತದಲ್ಲ ಇದೆಲ್ಲ ಕಟ್ಟಿದ ಮೇಲೆ ಅಲ್ವಾ?
ಇಲ್ಲ ಅಂದ್ರೆ ನೋಡಿಲ್ಲ ಅಡಿಗೆ. ನೀ ಹಂಗೆ ಹೇಳಿದ್ದವದು.
ಏ ಗೋಡೆ ಇಲ್ಲಿಂದ ಇಲ್ಲಿಗೆ ಹಾಕ್ಬಿಟ್ಟಾರ ಅನ್ಸುತ್ತಾ ಕಿತ್ತಿ
ಸಿಂಕಿ ಚೋರ್ಕೆ. ಸಿಂಕೆ ಹಾಸ್ಪಿಟಲ್ದಾಗ ಹಿಂಗೆ ತಿಕ್ಕಿದಲ್ವಾ?
ಅಲ್ವಾ? ಸಿಂಧಕ್ಕೆ ಹೋದಂಗೆ ಆಗದು.
ನೀನ್ ಫೋನ್ ನೋಡ್ದದ ಹಾಗಂತ ಇದು ಅದಕ್ಕೆ.
ಅಲ್ಲೊಂದು ಶೆಲ್ಫು.
ಇದು.
ಅದು ಅಲ್ಲಿ ದೇವ್ರ ಮನೆ ಮಾಡಕ್ಕೆ ಓಪನ್ ಮೆಶ್ ಹಾಕ್ಬಿಟ್ಟು ಟಿಡೂ.
ಹೋಗು.
ಇಲ್ಲಿಗೆ ಇನ್ನೂ ಹಾಕೇ ಇಲ್ಲ ಅನ್ಸುತ್ತೆ. ಇವ ಸುಮ್ಮನೆ ಹಂಗೆ ಹಾಕ್ಬಿಟ್ಬಿಟ್ಟು ಹೋಗವ್ರ. ಸಾಕು ತಕ್ಕ. ಮೇಲ್ ಕಟ್ತಾ ಇದ್ದಾಗ ಜಾಸ್ತಿ ಜಾಗ ಅದ ಅನ್ನಿಸ್ತಿತ್ತು, ಈಗ ಒಂಥರ ಚಿಕ್ಕದಾಗ್ಬಿಡದ ಅಂತ ಅನ್ಸ್ತ.
ಎಲ್ಲ ಒರ್ಸ್ಬೇಕು. ಹೊಡ್ದು ನೀ ಒರ್ಸ್ಕೊ ಬಳಿಕತ್ತಳ ಇನ್ನೇನ.
ಚಂದು ಇಲ್ಲಿ ನೋಡಿಲಿ
ಇಲ್ಲ.
ಗಾಯ್ಸ್, ಆ್ಯಕ್ಚುಲಿ ಈ ಮನೆ ಕಟ್ತಿರೋದು ಇವರು ಬಾಡಿಗೆ ಅಥವಾ ಭೋಗ್ಯಕ್ಕೆ ಬಿಡೋಕ್ಕೆ ಅಂತ. ಗೈಸ್, ನೋಡೋಣ, ಬಾಡಿಗೆ ಅಥವಾ ಬೋಗ್ಯಕ್ಕೆ ಬಿಡೋಣ ಅಂತ ಹೇಳಿಬಿಟ್ಟು ಮೇಲ್ಗಡೆ ಕಟ್ಟಿಸ್ತಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ಸಿಂಗಲ್ BHK ಇದು. ಸಾಕು ಅಲ್ವಾ ಗೈಸ್? ಸ್ಪೇಷಿಯಸ್ ಆಗಿದೆ, ಹಾಲು ದೊಡ್ಡದಾಗಿದೆ. I hope ಸಾಕು, ಇಷ್ಟೇ ಜಾಗ. ಲೈಕ್ ನೋಡಿ, ಇಲ್ಲಿ ಡೈನಿಂಗ್ ಟೇಬಲ್ ಇಡ್ಬೋದು, ಅಲ್ಲಿ ಸೋಫಾ ಇಡ್ಬೋದು, ಇಲ್ಲಿ TV fit ಮಾಡ್ಕೋಬೋದು. ಇದು ರೂಮು, ಇದಕ್ಕಿಂತ ಜಾಗ ಬೇಕಾ ಗೈಸ್? ಸಾಕು, ಒರ್ಸೋಕ್ಕಾಗಲ್ಲ, ಗುಡ್ಸೋಕ್ಕಾಗಲ್ಲ. ಸೊ ಇಂಥದ್ದೇ ಒಂದು ಚಿಕ್ಕ ಮನೆ ಮಾಡ್ಕೊಳ್ಳೋದೇ ಒಳ್ಳೆಯದು ಯಾರಾದ್ರು ಮಾಡ್ಕೊಂಡಿದ್ರೆ. ಸೊ ನೋಡೋಣ, ಬಾಡಿಗೆ ಅಥವಾ ಬೋಗ್ಯಕ್ಕೆ ಬಿಡೋಣ ಅಂತ ಹೇಳಿಬಿಟ್ಟು ಈ ಮನೆ ಕಟ್ಟಿಸ್ತಿದ್ದಾರೆ. ಚೆನ್ನಾಗಿದೆ ಗೈಸ್ ಮನೆ. ಆ ಕಡೆ ಎಲ್ಲ ಸ್ಪೇಸ್ ಇದೆ, ತೋರಿಸ್ತೀನಿ ಬನ್ನಿ. ಇಲ್ಲಿ ಬಂದರೆ ನೋಡಿ ಇಲ್ಲಿ. ಸೊ ಇಲ್ಲೂ ಎಷ್ಟು ಸ್ಪೇಸ್ ಇದೆ ಮತ್ತು ಸುತ್ತಮುತ್ತ ವಾತಾವರಣ ಎಷ್ಟು ಚೆನ್ನಾಗಿದೆ ನೋಡಿ. ವಾವ್ ಅಲ್ವಾ? ಸಾಕಷ್ಟು ಮನೆಗಳು ಕನ್ಸ್ಟ್ರಕ್ಟ್ ಆಗೋಗಿದೆ ಇಲ್ಲಿ ಆಲ್ರೆಡಿ. ಲೈಕ್ ತೋಟಗಳಿದೆ, ಇದೆಲ್ಲ ಮುಂದೆ ಸೈಟ್ ಆಗುತ್ತೆ ಗೈಸ್. ಮುಂದೆ ಏನು ಇನ್ನೊಂದು 6-7 ವರ್ಷನೂ ಬೇಕಾಗಿಲ್ಲ ನೋಡಿ. ಆಲ್ರೆಡಿ ಆ ಕಡೆ ಇರೋದೆಲ್ಲ ಸೈಟ್ಗಳು ಸೇಲ್ ಮಾಡ್ತಿದ್ದಾರೆ. ಸೊ ಇಲ್ಲಂತೂ 2 BHKನೇ ಕಟ್ಬೋದು, ಅಷ್ಟು ಜಾಗ ಇದೆ. ಸೊ ಬನ್ನಿ ಮಾತಾಡ್ಸ್ಕೊ ಬರೋಣ ನಮ್ಮ ಅಕ್ಕ ಅವ್ರನ್ನ. ನೋಡಿದ್ರಿ ಅಲ್ವಾ ಇದನ್ನ? ಲೈಕ್ ಇಲ್ಲೋದ್ರೆ ಮೇಲೆ terrace. Home tour I will do if you want. So ಈ ಕಡೆ ಒಂದು ರೂಮ್ ಇದೆ, ಇದನ್ನ ಬಾಡಿಗೆ ಕೊಟ್ಟವ್ರೆ ನೋಡಿ. ನಮ್ಮ ಅಜ್ಜಿ ಇವಾಗ ಭತ್ತ ಮಾಡಿಸ್ಕೊಂಡು ಬಂದಿದ್ದಾರೆ. ಸೊ ಭತ್ತ ಎಲ್ಲ ಎತ್ತಾಕಿಸ್ತವ್ರೆ, ಅಕ್ಕಿ ಅಕ್ಕಿ ಮಾಡಿಸ್ಕೊಂಡು ಬಂದಿದ್ದಾರೆ ಭತ್ತನ. ಈ ಮನೆ ಕನ್ಸ್ಟ್ರಕ್ಟ್ ಮಾಡ್ತಿರೋದಕ್ಕೆ ಇಷ್ಟೊಂದು ಗಲೀಜಾಗಿದೆ ನೋಡಿ. ಡೋರೆಲ್ಲ ಇಟ್ಟವ್ರೆ ತಂದು ಕಟ್ಬಿಟ್ಟವ್ರೆ. ಸಾಕು, ಒಂದು ಫ್ಯಾಮಿಲಿ ಇರೋಕ್ಕೆ ಹಂಗೈತೆ. ಬಾನು ಎಂತ ಸೇಮು ಅವ್ರವ್ವ ಹಿಂಗೆ ಇದ್ದಿದ್ದು, ಅವ್ರ ಅಮ್ಮ ಅವ್ರ ಮಮ್ಮಿ. ಒಂದು ಫೋಟೋ ಐತೆ ನಮ್ಮ ಮನೇಲಿ, ಬೇಕಾದ್ರೆ ತೋರಿಸ್ತೀನಿ. ಸೇಮ್ ಟು ಸೇಮ್ ಹಿಂಗೆ ಮುಡಿ ಕೊಟ್ಬಿಟ್ಟು ಕೂದಲು ಇಷ್ಟೇ ಇಷ್ಟು, ಅಲ್ಲಿ ಹಿಂಗೆ, ಕಣ್ಣು ಹಿಂಗೆ.
ಕೊಡುವ ಗಂಡು ಬಂದು ನೀವು ಐದು ಕೊಟ್ಟಿದ್ದು ಅವ್ರ ಅಪ್ಪ ಮೂರ್ತಿಂದ.
ನನ್ನ ಮಗಳು ನೋಡಿ ನಮ್ಮ ಬಾನು ಜೊತೆ ಸೇರ್ಕೊಂಡು ಸೌತೆಕಾಯಿಗೆ ಉಪ್ಪು ಖಾರ ಹಾಕೊಂಡು ತಿಂದಿದ್ದೇ ತಿಂದಿದ್ದು. ಈಗ ಇಲ್ಲಿ ಕೆಮ್ತವಳೆ ಮಲ್ಕೊಂಡು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಫ್ರೆಂಡ್ಸ್. ನಮ್ಮ ಅಕ್ಕನ ಮಗಳು ಹಾಯ್ ಮಾಡ್ತಾಳೆ.
ಇವೆಣ್ಣು ಸೇಮ್ ಚಂದು ಇದ್ಲಲ್ಲ ಹಂಗೆ ಅಲ್ವಾ ಇದು ಬಾನು. ಕಪಿ ಈ ಥರ ಅನ್ನ ಇಕ್ತಿದೆ.
ಇದೇನಮ್ಮಿ ನಿಮ್ಮ ಮಕ್ಕಳು?
ಸರಿ ಮತ್ತ ಇನ್ನೇನ? ಮಾಡು.
ನನ್ನ ಗಂಡಂಗಿ ಕೊಡು. ಫ್ರೆಂಡ್ಸ್, ಏನು ಮಾಡ್ತಿದ್ದೀರಾ ಫ್ರೆಂಡ್ಸ್? ಏನು ಅಡುಗೆ ಮಾಡಿದ್ದೀರಾ ದಿ ಅವರೇ? ಅನ್ನ ಯಾವನ್ನ ಮಾಡಿದ್ದೀರಾ? ಯಾಕ ಚಂದು? ಓಯ್ಯ, ಬಿದ್ದಿದ್ನಲ್ಲ ಈಗ. ಇವನು ಯಾರು ಗುರು ಹುಚ್ಚ? ತೂ ಚಂದು ತೀರ್. ಈಗ ಒಂದು ಡ್ರೆಸ್ ಚೇಂಜು ಫ್ರೆಂಡ್ಸ್. ನಮ್ಮ ಅಕ್ಕ ಟೀ ಅವಳಿಂದ ಹಿಂಗೆ ಕುಡಿತಾ ನಿಂತಿದ್ರೆ ಚೆಲ್ಲಿಸ್ಬಿಟ್ಲು ಟೀನೇ ಮೇಲ್ಗಡೆ. ಏ ನಿಮ್ಮ ಮಮ್ಮಿ ಟೀ ಚೆಲ್ಲಿಸ್ಬಿಟ್ಲು. ಹೊಸ ಬಟ್ಟೆ ಬೇರೆ ಬಟ್ಟೆ ಹಾಕೊಳಂಗೆ ಮಾಡ್ಲು. ಸದ್ಯ ಇಲ್ಲಿ ಬಟ್ಟೆ ಮಡಗಿರೋದಕ್ಕೆ ಬಚಾವು ನಾನು.
ಪಿಂಕು ಅಲ್ಲ, ಪಿಂಕಿ.
ಪಿಂಕಿ ಪಿಂಕಿ ಪಿಂಕಿ.
ಥರ.
ಏನು ಅದ್ರ ಹೆಸರು?
ಹೆಸರು ಇನ್ನೂ ಕಟ್ಟಿಲ್ಲ. ಕಟ್ಟಿಲ್ಲ.
ಕಟ್ಟಿ. ಕೃಷ್ಣ ರಾಮ ಏನು ಹೆಣ್ಣು ಹೆಣ್ಣು ಕರುನ ಗಂಡು ಕರುನ?
ಹೆಣ್ಣು.
ಹೆಣ್ಣು ಕರುನ ಏನಂತ? ಲಕ್ಷ್ಮಿ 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 ನಮ್ಮ ಅವ್ವನ ಹೆಸ್ರಾಗೋಯ್ತು. ಬೇಡ ಫ್ರೆಂಡ್ಸ್, ಕೋಪ ಹತ್ಕೊಬಿಟ್ರೆ ಕಷ್ಟ. ಹಾಂ, ಬೇರೆ ಹೆಸರು ಗೌರಿ ಗೌರಿ
ಏ ಗೌರಿ.
ಗೌರಿ ಪಿಂಕಿ. ಇದು
ಹಸು ಹಸು. ಇದು ಹೆಸರು ಮಲ್ಲಮ್ಮ. ಸಾಲು ಮರದ
ಯಾವ್ಯಾವ ಗಿಡ ಹಾಕಿದ್ದೀರಾ ನೀವು?
ನಾವು.
ಇಲ್ಲಿಂದ ತೋರಿಸ್ತೀನಿ. ಅಲ್ಲಿ ಫುಲ್ಲು ಹಿಂದೆ ಅದು ತೋಟ ಗೈಸ್ ಬೇರೆಯವ್ರದ್ದು. ಇಲ್ಲಿ ಹುಲ್ಲು ಹಾಕೊಂಡವ್ರೆ ನಮ್ಮ ಮಾವ ಅವರು. ಮತ್ತಿಲ್ಲಿ ಬಾಳೆ ಗಿಡ, ಮತ್ತಿಲ್ಲಿ ಏನಿದು ಏನಿದು ಉಲ್ಲಾಸು ದಾಳಿಂಬೆ ಗಿಡ, ಮತ್ತಿಲ್ಲಿ ಪರಂಗಿನ ಗಿಡ, ಮತ್ತಿಲ್ಲಿ ದಾಸವಾಳ ಹೂವು, ಮತ್ತಿಲ್ಲಿ ಕುಂಬಳಕಾಯಿ, ಎಲೆಂಬು, ತುಳಸಿ ಎಲ್ಲ ಹಾಕೊಂಡವ್ರೆ. ಬನ್ನಿ ಈ ಕಡೆ. ಹಾಯ್, ಅಲ್ಲಿಂದ ಹಾಯ್ ಅಂದ್ರೆ ಕೇಳಿಸಲ್ಲ.
ಹಾಯ್.
ಅಲ್ಲಿ ನೋಡು ಪಿಂಕಿ ನೋಡಿದ್ಲಿ, ಪಿಂಕಿನ ನೀ ಕುಣಿದ್ರೆ ಅದು ಕುಣಿತ. ಅಲ್ಲ್ ನೋಡು, ಅಲ್ಲ್ ನೋಡು, ಅಲ್ಲ್ ನೋಡು. ಉಯ್, ದಿಯ ದಿಯ, ಕಲ್ಲು ಕಲ್ಲು ಕಲ್ಲು. ಪಿಂಕಿ. ಏಯ್ ಸುಮ್ಮನಿರ. ಗಾಯ್ಸ್, ಭತ್ತ ಇವಾಗ ಎಲ್ಲ ಭತ್ತ ಕುಯ್ದಿದ್ದಾರೆ. ಸೊ ಮಾರಕ್ಕೆ ಎಲ್ಲ ಒಣಗಿಸಿ ಒಣಗಿಸಿ ಎತ್ತಿಡ್ತಿರೋದು. ಬುಡು ಬಾನೋಚೆ ಪಾಪ, ಬುಡು ಅದನ್ನ ಕೆಳಗೆ. ಅಯ್ಯೋ ಏ ಉಲ್ಲಾಸು, ನಮ್ಗೆ ಭಯ.
ಅತ್ತಾಗ ಇಟ್ಕೋಗಪ್ಪ. ಇದು ಅದು ಗೌರಿ, ಇದ್ರ ಹೆಸರು?
ಇದ್ರ ಹೆಸರು ರಾಘವೇಂದ್ರ ಬಸವ.
ಏ, ಹೆಣ್ಣು ಅದು, ಗಂಡಲ್ಲ ನೀವು ಬಸವ ಅನ್ನಕ್ಕೆ.
ರಾಘವೇಂದ್ರ.
ಏ, ಉಲ್ಲಾಸು, ನೆಟ್ಟಿಗೆ ಇಟ್ಕೋಗು ಉಲ್ಲಾಸು. ಇದೇಕ ಉಲ್ಲಾಸು? ಏ, ಇಳಿಯೋಲ್ದಂತೆ ಇಳಿಯೋಲ್ದು. ಏ, ಇದಕ್ಕೆ ಗೌರಿ, ಅದಕ್ಕೆ ಬೇರೆ ಏನಾರ ಹೆಸ್ರು ಇಡಬೇಕು. ಅದಕ್ಕೆ ಶಿವಾನಿ, ಅದಕ್ಕೆ ಗೌರಿ ಅಂತ ಇಡೋಣ. ಇದು ಅಯ್ಯೋ, ಇದು ದೊಡ್ಡ ಪತ್ರೆ ಗೈಸ್, ಹೆಂಗಾಗ್ಬಿಟ್ಟೈತೆ ನೋಡಿ. ಇಲ್ಲಿ ಏನೋ ಹಾಕೋಳೆ ಗೊತ್ತಿಲ್ಲ.
ಇದು ಕುಂಬ್ಳ ಗಿಡ, ಇದು ದಾಸವಾಳದ ಗಿಡ.
ಲೋಕ್ಸರ ತುಳಸಿ. ಗೈಸ್, ನಾನಿಲ್ಲಿ ಚುರುಮುರಿ ಮಾಡ್ತಿದ್ದೀನಿ. ಕಡಲೆ ಬೀಜ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಸೌತೆಕಾಯಿ ಎಲ್ಲ ಫುಲ್ಲು ಚಾಪ್ ಮಾಡಿಬಿಟ್ಟು ಹಾಕ್ತೀನಿ ಇಲ್ಲಿ. ಸೊ ಮಾಡ್ತೀನಿ ಇವಾಗ, ಬನ್ನಿ. ಚಂದು, ಚುರುಮುರಿ ಚೆನ್ನಾಗಿದ್ದ? ವಿಡಿಯೋ ಮಾಡ್ತೀನಿ. ಯಾರ? ಒಂದ್ಸತಿ ಬೌನ್ಸ್ಕೊ ಬರ್ತೀನಿ ನಿನ್ನ ಮೀನು ಸಾರ. ಬಾಯ್ ಬಾಯ್. ಮೀನು ತಿನ್ಬೇಕಂತ. ಬಾಯ್ ಚಂದು, ಟಾಟಾ.
ನಾಳೆ ಇಲ್ಗೋಬೇಕಮ್ಮ.
ಗೈಸ್, ಇವಾಗ ತಾನೇ ಬಂದ್ವಿ. ಒಳ್ಳೆ ಹುಚ್ಚಿ ಥರ ಆಗೋಗೈತೆ ಕೂದಲೆಲ್ಲ. ದಿಯಾ ಬರ್ತಾನೆ ಮಲ್ಕೊಂಡ್ಲು, ಬರಲ್ಲ ಅಂತ ಫುಲ್ ಹಠ ಅವಳ್ದು. ಮನ್ಗೋಳೆ. ದೀಪ ಹಚ್ಬಿಟ್ಟು ಹೋಗಿದ್ದೀನಿ, ಬರೋವರೆಗೂ ಹಂಗೆ ಐತೆ ನನ್ನ.
ಸೊ ಇದಾಗಿತ್ತು ಗೈಸ್ ನನ್ನ ಇವತ್ತಿನ ವ್ಲಾಗ್. I hope ನಿಮಗೆ ಈ ವ್ಲಾಗ್ ತುಂಬಾ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. Thank you for watching. Bye.